This is wrong work, bad work. ಈ ಥರ ಕೆಲಸ ಎಲ್ಲೂ ಮಾಡಬೇಡಿ. ನೋಡಿ ಇಲ್ಲಿ ಈ ಥರ ಎಲ್ಲ ಅಷ್ಟೊಂದು ಬೆಂಡ್ಗಳು ಹಾಕಿ, ಅದ್ರ ಜೊತೆಯಲ್ಲಿ ಬೈಪಾಸ್ ಬೆಂಡ್ ಬೇರೆ ನೋಡಿ ಹಿಂದೆ, ಈ ಎಲ್ಬೋಗಳು ಅಲ್ದೇನೆ ನೋಡಿ. ಈ ಥರ ಮಾತ್ರ ಯಾವ ಪ್ಲಂಬರ್ಗಳು ಮಾಡೋಕ್ಕೆ ಹೋಗಬೇಡಿ. ಈಗ ಇದನ್ನ ಚೇಂಜ್ ಮಾಡಿಸ್ತಾ ಉಂಟು. ಚೇಂಜ್ ಮಾಡಿಸ್ಬಿಟ್ಟು ಎಲ್ಲ ಡೈರೆಕ್ಟ್ ಡೈರೆಕ್ಟ್ ಪೈಪ್ ಹೋಗಂಗೆ ಮಾಡ್ತಾ ಉಂಟು. ಪುನಃ ಇನ್ನೊಂದು ರೂಮ್ ತೋರಿಸ್ತೀನಿ ಅದೇ ಥರದ್ದು. ಇಲ್ಲೂ ಹಾಗೆ ಮಾಡಿದ್ದಾರೆ. ಇದಕ್ಕೀಗ ಈ ಜಾಗಕ್ಕೆ ಲಾಂಗ್ ಬೆಂಡ್ ಬರುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಇಲ್ಲಿ ಇದು ಅಷ್ಟೇ. ಇದಕ್ಕೆ ಲಾಂಗ್ ಬೆಂಡ್ ಹಾಕ್ಬಿಟ್ಟು ವರ್ಕ್ ಮಾಡ್ತೇವೆ. ಇದರಲ್ಲೂ ಅಷ್ಟೇ, ಈ ಜಾಗಕ್ಕೆ ಲಾಂಗ್ ಬೆಂಡ್ ಬರ್ತದೆ. ಇವೆಲ್ಲ ಡೈರೆಕ್ಟ್ ಆಗುತ್ತೆ. ಇವೆರಡೂ ಲಾಂಗ್ ಬೆಂಡ್ ಬರುತ್ತೆ ಈ ಜಾಗಕ್ಕೆ ನೋಡಿ. ಇದು ಅಷ್ಟೇ ಕಿಚನ್ ಸಿಂಕಿಗೆ ಇಲ್ಲಿ ಪುನಃ ಇನ್ನೊಂದು ಹಾಟ್ ಟ್ಯಾಪ್ ಬರ್ತದೆ. ಪ್ಲಸ್ ಇದು ಇವೆರಡು ಲೆಸ್ ಮಾಡಿಬಿಟ್ಟು ಲಾಂಗ್ ಬೆಂಡ್ ಹಾಕ್ತಾ ಇದ್ದೀವಿ. ಅದು ಬೇರೆಯವ್ರ ಕೆಲಸ ಮಾಡಿರೋಂಥದ್ದು. ಸೇಮ್ ಇಲ್ಲೂ ಅದಷ್ಟೇ ಲಾಂಗ್ ಬೆಂಡ್ ಬರ್ತದೆ. ಈ ಬೈಪಾಸ್ ಬೆಂಡ್ನ ರಿಮೂವ್ ಮಾಡ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಫಾರ್ಟಿ ಫೈವ್ ಡಿಗ್ರಿ ಹಾಕ್ಬಿಟ್ಟು ಇಲ್ಲಿ ಪಾಯಿಂಟ್ ಅಡ್ಜಸ್ಟ್ ಮಾಡಿ ಇದು ಇದನ್ನ ಗ್ರೂನ ಹಿಂಗೆ ಡೈರೆಕ್ಟ್ ಹೊಡೆದ್ಬಿಟ್ಟು ಇಲ್ಲೂ ಲಾಂಗ್ ಬೆಂಡ್ ಹಾಕ್ತೀವಿ. ಈ ಬೈಪಾಸ್ ಬೆಂಡು ರಿಮೂವ್ ಮಾಡ್ತೀವಿ ಇಲ್ಲಿ. ಇದು ಇಲ್ಲಿಂದ ಪುನಃ ಇಲ್ಲಿ ಆ ಕಡೆ ಡೈನಿಂಗ್ ಹಾಲ್ಗೊಂದು ವೇ ಹೋಗುತ್ತೆ, ಅದಕ್ಕೊಂದು ಪಾಯಿಂಟ್ ಮಾಡ್ತೀವಿ ಹಾಟ್ ಕೋಲ್ಡ್ರು. ಈ ಥರ ಮಾತ್ರ ಎಲ್ಲೂ ಮಾಡೋಕ್ಕೆ ಹೋಗ್ಬೇಡಿ. ಈ ಥರ ಬೈಪಾಸ್ ಆಗಲಿ ಎಲ್ಬೋಗಳು ಹಾಕಿ ಕೆಲಸ ಮಾಡೋಕೆ ಹೋಗ್ಬೇಡಿ. ಬಾತ್ ಎಸ್ಪೆಷಲಿ ಬಾತ್ರೂಮ್ಗಳ ಒಳಗಡೆ ಟೈಲ್ಸ್ ಒಳಗಡೆ ಬರೋಂಗೆ. ಓಕೆನಾ? ಈ ವಿಡಿಯೋನ ಇಲ್ಲ ನಿಲ್ಲಿಸ್ತಾ ಇದ್ದೀನಿ. ಈ ಜಾಗಕ್ಕೂ ಲಾಂಗ್ ಬೆಂಡ್ ಬರುತ್ತೆ. ಈಗ ಎಲ್ಲ ಕುಯ್ದು ಹಾಕ್ಕೊಂಡು ಈ ಜಾಗಕ್ಕೆ ಲಾಕ್ ಮಾಡಿಬಿಟ್ಟು ಎಲ್ಲ ಡೈರೆಕ್ಟಾಗಿ ಮಾಡಬೇಕು. ಮಾಡಿಬಿಟ್ಟು ಫಸ್ಟ್ ಕಾಕ್ನ ಈ ಜಾಗಕ್ಕೆ ಹಾಕ್ತೀವಿ. ಹಾಕ್ಬಿಟ್ಟು ಅದರಿಂದ ಇಲ್ಲಿಗೆ ಹಾಕ್ತೀವಿ. ಔಟ್ಸೈಡಿಂದ ಆ ಪೈಪ್ನ ತಗೊಂಡು ಬಂದ್ಬಿಟ್ಟು ಲಿಂಕ್ ಮಾಡಿಸ್ತೀವಿ. Good work. Finishing work.